ಪ್ರತಿಯೊಂದು ಕಂಬದ ಕಲಾಕೃತಿಯು ವಿಧ ವಿಧವಾಗೈತಿ ನೋಡ್ರಿ. ಇಲ್ಲಿ ಈ ರೀತಿ ಡಿಸೈನ್ ಮಾಡಿದಾರ. ಅಲ್ಲಿ ಆಗಲೇ ಆ ಕಂಬದ ಮೇಲೆ ಉಗ್ರ ನರಸಿಂಹ ಸ್ವಾಮಿ ಕೆತ್ತನೆಯನ್ನ ನಾವು ಕಂಡೀವಿ. ಈಗ ನೋಡ್ರಿ ಇಲ್ಲಿ ಯಾವ ರೀತಿ ಹೂವಿನ ಚಿತ್ರಾಕೃತಿಯನ್ನ ಮಾಡಿದಾರ. ಇಲ್ಲಿ ಶಿವಲಿಂಗ ಐತಿ, ನಿಮಗ್ ತೋರಿಸ್ತೀನಿ ನೋಡಿ. ಯುದ್ಧಗಳಾದಾಗ ಹಲವಾರು ದೇವಸ್ಥಾನಗಳ ಮೇಲೆ ಏನಾಗಿತ್ತು ಅಂದ್ರೆ ದಾಳಿಗಳಾಗ್ತತಿ. ಆ ದಾಳಿಯಲ್ಲಿ ಎಷ್ಟೋ ಶಿವಲಿಂಗಗಳು, ಎಷ್ಟೋ ದೇವಸ್ಥಾನಗಳನ್ನ ಕತ್ತರಿಸಿ ಹಾಕಿರ್ತಾರ. ಅದೇ ರೀತಿ ಇಲ್ಲಿರುವಂತಹ ಮೂರ್ತಿಯನ್ನ ಸಹ ಯಾವ ರೀತಿ ಕತ್ತರಿಸಿ ಹಾಕಿದಾರ ನೋಡ್ರಿ ತಮ್ಮ ಖಡ್ಗಗಳಿಂದ. ಇಲ್ಲಿರುವಂತಹ ಮೂರ್ತಿಯ ಏನೋ ಶಿರವನ್ನ ಕತ್ತರಿಸಿದ್ದಾರ, ಅದನ್ನ ನಾನು ನಿಮಗೆ ಈಗ ತೋರಿಸ್ತೀನಿ. ಆ ಮೂರ್ತಿಯ ಶಿರವೇ ಇಲ್ಲ ಅಲ್ಲಿ ನೋಡ್ರಿ. ಇಲ್ಲಿ ಈ ಮೂರ್ತಿಯ ಶಿರವನ್ನ ಕತ್ತರಿಸಲಾಗೈತಿ. ಇಲ್ಲಿ ಪಾದಗಳ ಮಾತ್ರ ಅದಾವ. ನನಗನ್ಸತ್ತ ಇಲ್ಲಿ ಯಾವುದೋ ಒಂದು ಶಿಲಾ ಪ್ರತಿಮೆ ಇತ್ತನ್ಸತ್ತ. ಆ ಶಿಲೆಯನ್ನ ಏನ್ ಮಾಡಿದಾರ, ಕತ್ತರಿಸಿ ಪಾದಗಳ ಮಾತ್ರ ಉಳ್ಕೊಂಡಿದಾವ ನೋಡಿ. ಇದು ಈ ಕಲ್ಲಲ್ಲಿ ಈ ಶಿಲ್ಪಕಲೆ ಮತ್ತು ಈ ಶಿಲೆ ಎಲ್ಲವೂ ಕೂಡ ಒಂದೇ ಕಲ್ಲಿನಲ್ಲಿ ಈ ಶಿಲ್ಪಕಲೆ ಹಾಗೂ ಈ ಶಿಲ್ಪಕಲೆ ಮತ್ತು ಇಲ್ಲಿ ಯಾವ ಎರಡು ಪಾದಗಳನ್ನ ನಾವು ಕಾಣ್ತೀವಿ. ಇಲ್ಲಿ ಯಾವುದೋ ಒಂದು ಶಿಲಾ ಪ್ರತಿಮೆ ಇತ್ತು ಅನ್ಸತ್ತ, ಅದನ್ನ ಸಹ ಕತ್ತರಿಸಿ ಹಾಕಿದ ಹಾಗೆ ಕಾಣಿಸ್ತಾ ಇದೆ. ಈ ಇಲ್ಲಿರೋ ಶಿಲೆಯ ಶಿರವನ್ನೇ ಕತ್ತರಿಸಲಾಗಿದೆ. ಹಾಗೆ ಅದರ ಪಕ್ಕದಲ್ಲಿ ನೋಡಿ ನಾವು ನಾಗದೇವತೆಯನ್ನ ಕಾಣ್ಬೋದು. ಹೀಗೆ ಮುಂದ್ ಬಂದ್ರೆ ನೋಡಿ ಇಲ್ಲಿ ದೇವ ದೇವರ ಗರ್ಭಗುಡಿಯನ್ನ ಕಾಣ್ತೀವಿ ನಾವು. ಇದು ದೇವರ ಗರ್ಭಗುಡಿಯ ಕಂಬ. ಈ ಕಂಬ ನೋಡಿ ಯಾವ ರೀತಿ ಕಟ್ಟಿದಾರ. ಆ ಕಡೆ ಇರುವಂತ ನಿಮಗೆ ಶಿಲೆಯನ್ನ ತೋರಿಸಿದೆ. ಅಲ್ಲಿರುವಂತಹ ಚಿತ್ರಗಳನ್ನ ಏನ್ ಮಾಡಿದಾರ, ಕತ್ತರಿಸಿ ಹಾಕಿದ್ದಾರ. ಅಲ್ಲಿರುವಂತಹ ಮೂರ್ತಿಗಳನ್ನ ಕತ್ತರಿಸಿ ಹಾಕಲಾಗೈತಿ. ಇಲ್ಲಿಯೂ ಸಹ ಏನಾಗೈತೆ ಅಂದ್ರೆ ಪಾದಗಳನ್ನ ಕತ್ತರಿಸಿ ಹಾಕಿದಾರ. ಇಲ್ಲಿ ಇಲ್ಲಿಯೂ ಸಹ ಒಂದು ಶಿಲ್ಪಕಲೆ ಇತ್ತನ್ಸತ್ತ. ಇಲ್ಲಿ ಒಂದು ಆ, ಶಿಲ್ಪಕಲೆ ಇತ್ತನ್ಸತ್ತ. ಒಂದೇ ಪಾದ ಉಳ್ದೈತಿ ಇಲ್ಲಿ. ಈ ಪಾದದ ಪಕ್ಕ ಇರುವಂತ ಒಂದು ಪಾದವೂ ಸಹ ಇಲ್ಲ ಹಾಗೂ ಶಿಲ್ಪಕಲೆಯೂ ಇಲ್ಲ. ಇಲ್ಲಿರುವಂತ ನೋಡ್ರಿ, ಇಲ್ಲಿ ಆ, ಹೆಣ್ಮಕ್ಳನ್ನ ಚಿತ್ರಕಲೆಯಲ್ಲಿ ಕೆತ್ತಲಾಗೈತಿ ನೋಡಿ. ಈ ಹೆಣ್ಮಕ್ಳು ಇಲ್ಲಿ ಕೈ ಮುಕ್ಕೊಂಡು ನಿಂತಹ ನಿಂತಹ ಮಹಿಳೆ ಇದ್ದಾರ. ಇಲ್ಲಿ ಮುಂದೆ ತಗೊಂಬರ್ರಿ. ಈ ಕೆತ್ತನೆಯನ್ನ ನೋಡ್ರಿ, ಇಲ್ಲಿ ಕೈ ಮುಗಿದು ಕುಳಿತಂತಹ ಒಂದು ಚಿತ್ರವನ್ನ ಕೆತ್ತಲಾಗೈತಿ. ಇಲ್ಲಿ ಮೇಲ್ಗಡೆ ಒಂದು ಮಹಿಳೆ ಕೈ ಮುಗಿದುಕೊಂಡು ನಿಂತಾರ. ಜೊತೆಗೆ ಇಲ್ಲಿರುವಂತಹ ಮಹಿಳೆಯರು ನೋಡ್ರಿ, ಇಲ್ಲಿ ಒಬ್ಬರ ಮಹಿಳೆಯರು ಇದು ಬಿಲ್ಲು ಬಾಣದ ರೀತಿ ಕಾಣತೈತಿ ನಮಗ, ಬಿಲ್ಲು ಬಾಣ ಹಿಡ್ದಂಗ್ ಕಾಣತೈತಿ. ಈ ಮಹಿಳೆ ತಮ್ಮ ಕೈಯಲ್ಲಿ ಚೌರವನ್ನ ಹಿಡ್ದಿದ್ದಾರ. ಈಗ ಹೆಂಗ ದೇವ್ರ ಗುಡಿಯಲ್ಲಿ ಚೌರ ಬೀಸ್ತಾರಲ್ರಿ, ಆ ಚೌರವನ್ನ ಹಿಡ್ದಂಗ್ ಕಾಣತೈತಿ. ಇದು ಕೈ, ಇದು ಚೌರ. ಆಮೇಲೆ ಅವ್ರ ಮುಂದ್ಗಡೆ ಏನಂದ್ರೆ ಬಸವಗಳಿದ್ದಾವ. ಮೂರು ಎತ್ತುಗಳನ್ನ ಏನ್ ಮಾಡ್ಯಾರ, ಕೆತ್ತಲಾಗೈತಿ.
ನಿಮಗೆ ಕಾಣಿಸ್ತಿದೆ. ಆಗ್ಲೇ ಒಬ್ರು ಅಜ್ಜಾರನ್ನ ಮಾತಾಡ್ಸಿದೀವಿ. ಹಳೆ ಕಂಬಗಳನ್ನ ನಾ ಅವರು ಕೆಲವೊಂದನ್ನ ತೆಗ್ದಿದ್ದಾರಂತ ಹೇಳ್ತಾ ಇದ್ರು. ಕಂಬಗಳನ್ನ ತೆಗೆದು ಹೊಸ ಕಂಬಗಳನ್ನ ಅಲ್ಲಿ ಏನ್ ಮಾಡ್ಯಾರ, ಪುನರ್ ನಿರ್ಮಾಣ ಮಾಡಿದ್ದಾರೆ. ಇದು ಹಳೆ ಕಂಬಗಳು, ನಾನು ಈಗಾಗಲೇ ನಿಮಗೆ ತೋರಿಸಿದ್ದೀನಿ. ಅದೇ ರೀತಿ ಹೊಸ ಕಂಬಗಳನ್ನ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಈಚೆಗೆ ಏನ್ ಮಾಡ್ಯಾರ ಅಂದ್ರೆ ಕಂಬಗಳನ್ನ ಹಾಕಿದ್ದಾರೆ. ಇಲ್ಲಿ ನೋಡ್ರಿ, ಇವು ಇತ್ತೀಚಿನ ಕಂಬಗಳು. ಅದೇ ತರ ಕಲ್ಲುಗಳನ್ನ ಹೊಂದಿದವ, ಆದ್ರೆ ಶಿಲ್ಪ ಕಲಾಕೃತಿ ಅನ್ನೋದು ಇಲ್ಲಿ ಕಾಣಿಸಲ್ಲ. ಇದು ಇತ್ತೀಚಿನ ಇಪ್ಪತ್ತು ದಶಕಗಳಾಯ್ತು ಈ ಕಂಬಗಳನ್ನ ಇವ್ರು ಇಲ್ಲಿ ಹಾಕಿ. ಇಲ್ಲೊಂದು ಹೊಸ ಕಂಬ ಇದೆ, ಅಲ್ಲೊಂದು ಹೊಸ ಕಂಬ, ಇಲ್ಲಿ ಹಾಗೆ ಇಲ್ಲೊಂದು. ಕೆಲವೊಂದು ಕಂಬಗಳನ್ನ ಇಲ್ಲಿ ಏನ್ ಮಾಡ್ಯಾರ ಅಂದ್ರೆ ಪುನರ್ ನಿರ್ಮಾಣ ಮಾಡಿದಾರ. ಹಳೆ ಕಂಬದಲ್ಲಿ ನಾವು ಚಿತ್ರ ಕಲಾಕೃತಿಗಳನ್ನ ಕಾಣ್ಬೋದು, ಆದ್ರೆ ಹೊಸ ಕಂಬದಲ್ಲಿ ಅವು ಯಾವು ಕಂಡು ಬರಲ್ಲ. ಅವು ಇಪ್ಪತ್ತರ ದಶಕದ ಈ ಕಡೆ ನಿರ್ಮಾಣಗೊಂಡಂತಹ ಕಂಬಗಳಾಗಿದ್ದಾವ. ಇದು ದೇವಾಲಯದ ಗರ್ಭಗುಡಿ. ಈ ಗರ್ಭಗುಡಿಯಲ್ಲಿ ಶಿವನ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಲಾಗೈತಿ. ಅವರ ಎದುರುಗಡೆ ಏನಂದ್ರೆ ನಂದಿ ವಿಗ್ರಹವನ್ನು ಸಹ ಪ್ರತಿಷ್ಠಾಪನೆ ಮಾಡಲಾಗೈತಿ. ಇದೇ ಗುಡಿಯಲ್ಲಿ ರನ್ನ ಕವಿ ಕುಳಿತುಕೊಂಡು ಹಲವಾರು ಪದ್ಯಗಳನ್ನ ಬರ್ದಾರಂತ ಇಲ್ಲಿ ಜನರು ಹೇಳತ್ತಾರ. ಆದ್ರೆ ಅಷ್ಟು ನನಗ ಅದ್ರ ಬಗ್ಗೆ ಗೊತ್ತಿಲ್ಲ. ರನ್ನ ಕವಿಯು ಇಲ್ಲಿಂದ ಗಂಗರ ಕಡೆ ಹೋಗಿ ಚಾವುಂಡರಾಯರ ಸಹಾಯ ಪಡೆದು ಅಲ್ಲಿ ಇದ್ದು ಅವರು ಹಲವಾರು ಕೃತಿಗಳನ್ನ ರಚಿಸಿದ್ರು ಅನ್ನೋದು ಮಾತ್ರ ನನಗೆ ಗೊತ್ತೈತಿ. ಇಲ್ಲಿ ನೋಡ್ರಿ, ದೇವಾಲಯದಲ್ಲಿ ಶಿವಲಿಂಗ ಐತಿ. ಶಿವಲಿಂಗದ ಎದುರುಗಡೆ ಏನೈತೆ ಅಂದ್ರೆ ಒಂದು ನಂದಿ ವಿಗ್ರಹ ಐತಿ. ಈ ನಂದಿ ವಿಗ್ರಹ ದೇವಾಲಯದ ಶಿವಲಿಂಗನ ಎದುರುಗಡೆನೆ ಏನ್ ಮಾಡ್ಯಾರ ಅಂದ್ರ ನಿರ್ಮಿಸಿದಾರ. ಇದು ದೇವಾಲಯ ದೇವಾಲಯದಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದಾರ. ಅದರ ಎದುರುಗಡೆ ಒಂದು ನಂದಿ ವಿಗ್ರಹವನ್ನ ಮಾಡಿದಾರ. ಈ ಗುಡಿಯು ಸುಮಾರು ಒಂದು ಸಾವಿರ ಶತ ಕ್ರಿಶ ಪೂರ್ವದಲ್ಲಿ ನಿರ್ಮಾಣಗೊಂಡಿತ್ತು ಅಂತ ಹೇಳ್ತಾರ. ಇದು ಕಲ್ಯಾಣ ಚಾಲುಕ್ಯರ ಒಂದು ವಾಸ್ತುಶಿಲ್ಪದ ರೀತಿಯಲ್ಲಿ ಈ ಗುಡಿಯನ್ನ ಕೆತ್ತಲಾಗೈತಿ. ಜೊತೆಗೆ ಈ ವಾಸ್ತುಶಿಲ್ಪವು ಲಕ್ಕುಂಡಿಯ ವಾಸ್ತುಶಿಲ್ಪದ ಹಾಗೆ ಗೋಚರಿಸ್ತತಿ, ನೋಡಕ ಅದೇ ರೀತಿ ಹೊಂದಾಣಿಕೆ ಆಗ್ತೈತಂತ ಇಲ್ಲಿ ಹೇಳ್ತಾರೆ. ನೋಡಿ, ಈ ಶಿವಲಿಂಗದ ವಿಶೇಷತೆ ಏನಂದ್ರ ಈ ಶಿವಲಿಂಗವು ಈ ಶಿವಲಿಂಗವು ಯುಗಾದಿಯ ಮೊದಲ ದಿನ ಅಂದ್ರೆ ಯುಗಾದಿ ಹಬ್ಬದ ಪ್ರ ಮೊದಲನೇ ದಿನ ಏನಾಗ್ತೈತೆ ಅಂದ್ರ ಸೂರ್ಯನ ಕಿರಣಗಳು ಲಿಂಗದ ಸುತ್ತಲೂ ಬಂದು ಏನಾಗ್ತದಂದ್ರ ಸುತ್ತಲೂ ಬಂದು ಶಿವಲಿಂಗದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ತಾವ. ಆ ನೇರವಾಗಿ ಬಿದ್ದಂತ ಕಿರಣಗಳ ಮುಖಾಂತರ ಶಿವನಿಗೆ ಅಭಿಷೇಕ ಮಾಡಿದಂತೆ ಗೋಚರಿಸ್ತದಂತ. ಇಲ್ಲಿಯ ಭಕ್ತಾದಿಗಳು ಹಲವಾರು ಜನ ಯುಗಾದಿ ದಿನ ಬಂದು ಆ ದೃಶ್ಯವನ್ನ ಕಣ್ತುಂಬ್ಕೋತಾರಂತ. ಸೂರ್ಯನ ಕಿರಣಗಳು ಶಿವಲಿಂಗದ ನೇರವಾಗಿ ಬೀಳೋದು ಈ ದೇವಸ್ಥಾನದ ಒಂದು ವೈಶಿಷ್ಟ್ಯತೆ, ವಿಶೇಷತೆ ಅಂತ ಹೇಳ್ಬೋದು. ಆ ಯುಗಾದಿಯ ಮೊದಲನೇ ದಿನ ಬಿದ್ದಂಥ ಸೂರ್ಯನ ಕಿರಣಗಳು ಕೇವಲ ವರ್ಷದಲ್ಲಿ ಒಂದೇ ದಿನ ಮಾತ್ರ ನೋಡಕ್ಕೆ ಸಿಗ್ತೈತಂತ. ಜೊತೆಗೆ ಆ ಕಿರಣಗಳು ಬಿದ್ದಂತಹ ಹತ್ತು ಬೇಡ ಹದಿನೈದು ನಿಮಿಷಗಳ ಕಾಲವರೆಗೆ ಶಿವಲಿಂಗದ ಮೇಲೆ ಇರ್ತೈತಂತ. ಇಲ್ಲಿ ಭಕ್ತಾದಿಗಳು ಅದನ್ನು ನೋಡಾಕ ಪ್ರತಿ ವರ್ಷ ಯುಗಾದಿ ದಿನ ಬರ್ತಾರ, ಈ ದೇವಸ್ಥಾನದ ಶಿವಲಿಂಗದ ದರ್ಶನವನ್ನ ಪಡಿತಾರ ಅಂತ ಹೇಳ್ಬೋದು.
ಗರ್ಭಗುಡಿಯ ಒಳಗಡೆ ಹೋಗಕ್ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಮ್, ಗರ್ಭಗುಡಿಯ ಬಾಗಿಲನ್ನ ಕೀಲಿ ಹಾಕಲಾಗೈತಿ, ಬೀಗ ಹಾಕಿದಾರ. ಅದಕ್ಕಾಗಿ ಗರ್ಭಗುಡಿ ಒಳಗಡೆ ಹೋಗಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟೇ ಇಲ್ಲಿಂದ ನಾವು ಶಿವಲಿಂಗವನ್ನ ನಿಮಗೆ ತೋರಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ನೋಡಿ. ಏನ್ ಮಾಡ್ತಿದ್ದೀರಿ ಅಜ್ಜ ಕಲ್ ಮೇಲ್ರಿ?
ತಾಳಿ ಏ ಅದು ಮೊಸರಿನ ಗಡಿ ಮೇಲೆ ಉಟ್ಕೊಂಬರ್ತಿಳತ್ರಿ.
ಎದ್ರ ಗಡಿ ಹತ್ರ ಏನ್ರಿ ಅದ? ಮೊಸರಿನ ಗಡಿಗೆ ಮೇಲೆ.
ಈ ಗುಡಿ ಕಟ್ಟಾಡಿದ್ದಾಗ ಅವ್ರಿಗೆ ಮೊಸರು ಕೊಡಕತ್ರಿ, ಕಲ್ಲು ಇಲ್ಲೇ ಇಳಿಯಿಟ್ಟು ಹೋಗ್ಯಾಳ.
ಹ್ಞೂ. ಅಡಿಗೆ ಮೇಲೆ ಮುಚ್ಚಳ ಇಲ್ಲೇ ಇಟ್ಟು.
ಹ್ಞೂ ರೀ.
ಗುಡಿ ಕಟ್ಟಡ ಕಟ್ಟೋರಿಗೆ ಮೊಸರು ತರುವಂತ ಗಡ್ಗಿ ಮ್ಯಾಲ ಮುಚ್ಕೊಂಬಂದ್ ಕಲ್ರಿ ಅದ.
ಹಾಂ, ಕಲ್ಲು.
ಹಾ ರೀ ಅಜ್ಜ, ಗಡ್ಗಿ ಮುಚ್ಚಳನ್ರಿ ಅದ.
ಹ್ಞೂ ರೀ.
ನಿಮಗೆ ಹೇಳಿದ್ದ ಕೇಳಿರಿ ಅಜ್ಜ, ನಿಮ್ಮ ಅಪ್ಪಾರ ಅಮ್ಮಾರ ಹೇಳಿದ್ರಿ.
ಹ್ಞೂ ರೀ.
ಹಾ ರೀ ಅಜ್ಜ.